ಓಲಿ ಓಲಿ ಹಾಕ್ರಿ ನಮ್ಮನಕ್ಕೆ ಓಲಿ ಹಾಕ್ರಿ ಇನ್ನೊಂದು ಹಾಕ್ರಿ. ಆ ಸೊಳ್ಳೆ ಮಕ್ಳು ಅಲ್ಲ ಓಡ್ತಾರೆ. ನಮ್ ಗಾಡಿ ಅಡ್ಡ ಬಂದ್ಬಿಟ್ರೆ ಅಲ್ಲೇ ಹಸಗುಂಡೆ ಹತ್ರ. ಹಾಕ್ರಿ, ಇದು ಹಾಕ್ರಿ, ಅದು ಹಾಕ್ರಿ ಹೇಳ್ತೀನಿ. ಅವ್ರ ಅಮ್ಮನ ಕೇಸ್ ಸೊಳ್ಳೆ ಮಕ್ಳು ಮಾಡ್ತೀನಿ. ಅವ್ರ ಅಮ್ಮನ ಬೇಗ ಹಾಕ್ರಿ ಹಾಕ್ರಿ, ಅದು ಹಾಕ್ರಿ ಹೇಳ್ತೀನಿ. ನಾಲ್ಕು ಜನ ಓಡೋದ್ರು ಈ ಕಡೆ ಇದಕ್ಕೆ ಓಡೋಗಾರಲ್ಲ.
ಕೆಳಗಡೆ ಮೇಲಿಂದ
ಹಾ.
ರೋಡ್ ಜಾಮ್ ಕರ್ಕೊಂಡು ನಿಮ್ಮ ಪಾಡಿಗೆ ನಿಮ್ಮ ಹೋಗಿ ಕಡೆ ಹರಾಮ್ ಖೋರಿನೇ.
ವೀಲಿಂಗ್ ಮಾಡಿ ಆ ಗಾಡಿಗೆ ಬಿದ್ದವ್ರೆ, ಅಲ್ಲಿ ಗಾಡಿ ನಿಂತೈತೆ.
ರೋಡ್ ಜಾಮ್ ಕರ.